ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel. ನಾನು ನಿಮ್ಮ Chaitra Kalal. So ಈಗ ಸಂಜೆ ಆಗ್ಯದ, ಟೈಮ್ ನೋಡ್ರಿ ಆರೂವರೆ ಅಲ್ಲತ್ತದ. ಇವತ್ತು ಅಮಾವಾಸ್ಯೆ, ಅದ್ರೊಳಗೆ ನಾಳೆಗೆ ನವರಾತ್ರಿ ಒಂದು ಸ್ಟಾರ್ಟ್ ಆಗ್ತದ. ಅದಕ್ಕಂತ ಎಲ್ಲ ನಮ್ಮ ಮನೆಗೆಲ್ಲ ಕ್ಲೀನಿಂಗ್ ಎಲ್ಲ ಬಟ್ಟೆ ಅದೆಲ್ಲ ತೊಳ್ ತೊಳ್ದಾರ. ಬಟ್ಟೆ ಬಾಂಡ್ಯ ಮನೆ ಎಲ್ಲ ಫುಲ್ ಎಲ್ಲ ಕ್ಲೀನ್ ಮಾಡ್ಯಾರ ನೋಡ್ರಿ. ಹೊರಗೆಲ್ಲ ಬಟ್ಟೆ ಪರ್ದಾ ಅದೆಲ್ಲ ಒಗ್ದು ಹಾಕ್ಯಾರ. ಸೊ ಇವತ್ತು ಅಮಾವಾಸ್ಯೆ ಎಲ್ಲ, ಅದಕ್ಕೆ ನಮ್ಮ ಮಮ್ಮಿ ಸಂಜೆ ಪೂಜೆ ಮಾಡತ್ತಾರ. ಬೆಳಗ್ಗೆ ಎಷ್ಟು ದೀಪದ ಹಚ್ಚಾರ ಆಗಿಲ್ಲವ್ರಿಗೆ, ಸ್ವಲ್ಪ ಬ್ಯುಸಿ ಇದ್ದರು ನಮ್ಮ ಮಮ್ಮಿ ಪಾಪ, ಅದಕ್ಕಂತ ಇವಾಗೇ ಪೂಜೆ ಮಾಡತ್ತಾರ ಸಂಜೆ ಹಂಗೆ. ಸೊ ಬರ್ರಿ, ನಮ್ಮ ಮನೆಗೆ ಹೆಂಗೆ ಪೂಜೆ ಮಾಡ್ತೀನೋ, ಎಷ್ಟೆಲ್ಲ ದೇವ್ರು ಅದಾವ ಅಂತೆಲ್ಲ ತೋರಿಸ್ತೀನಂತ. So let's go. ಹ್ಞೂ
ಹೋಗ್ಬೇಡಿ ಇನ್ನೊಂದು ಒಂದು ವರ್ಷ ತನಕ.
ಅಮ್ಮ ಪೂಜೆ ಮಾಡತ್ತಿ
ಹ್ಞೂಪ್ಪ.
ನೋಡ್ರಿ. ನಮ್ಮ ಮನೆ ದೇವ್ರು ಹುಲಿಗೆಮ್ಮ ದೇವಿ. ಸೊ ಹೇಳೀನಿ ಎಲ್ಲ ವೀಡಿಯೋಸ್ದಾಗ ಆಲ್ಮೋಸ್ಟ್ ಅಲ್ಲೆಲ್ಲ ಹೇಳೀನಿ. ಸೊ ಪೂಜೆ ನಡ್ಸ್ಯಾರ ನೋಡ್ರಿ, ಎಷ್ಟೆಲ್ಲ ದೇವ್ರು ಅದಾವ
ಲವ್ಲಿ.
ಇಲ್ಲಿ ನೋಡ್ರಿ. ರಾಘವೇಂದ್ರ ಸ್ವಾಮಿ ಮತ್ತು ಇಲ್ಲಿ ಇವೆಲ್ಲ ನಾವು ಸಣ್ಣೂರಿದ್ದಾಗ ನಾವು ಮಮ್ಮಿ ಎಲ್ಲ ಮಾಡಿಸೇವ ನೋಡ್ರಿ. ಅಲ್ಲ ಮಮ್ಮಿ ಫೋಟೋಗಳಿಗೆ ಇಲ್ಲಿ ಲಕ್ಷ್ಮೀದು ಮಾಡತ್ತಾರ.
ಹ್ಞೂಪ್ಪ.
ಇದು ಲಕ್ಷ್ಮಿ ಫೋಟೋ ಅದ ನೋಡ್ರಿ. ನಮ್ಮಲ್ಲೆಲ್ಲ ಫೋಟೋಗಳು ಭಾಳ ವರ್ಷಲಿಂತವ ರೀ ನಮ್ಮ ಮನ್ಯಾಗ ದೇವ್ರುಗಳು. ನಾವು ಸಣ್ಣ ಸಣ್ಣಗಿರಲಿಂತವ ಫೋಟೋಗಳು.
ಅದಕ್ಕಿಂತ ಮುಂಚೆನೆ
ಹ್ಞೂ ಅದಕ್ಕಿಂತ ಮುಂಚೆನೆ. ಸೌದತ್ತಿ ಎಲ್ಲಮ್ಮ ಫೋಟೋ ಅದ ನೋಡ್ರಿ. ರೇಣುಕಾ ಎಲ್ಲಮ್ಮ. ಹಿಂಗೆ ಹಚ್ತಾರೆ ಸ್ವಲ್ಪ ಸ್ವಲ್ಪ ನಮ್ಮ ಮಮ್ಮಿ ಎಲ್ಲ ದೇವ್ರಿಗೆಲ್ಲ ಹಚ್ಚಿ, ಆಮೇಲೆ ಕುಂಕುಮ ಭಂಡಾರ.
ಯಾವಾಗಲೂ ಹೊಸಪೇಟೆ ಹೋಗಿ ಬರ್ತಿದ್ದೆವು ಹುಲಿಗೆ ಅಜ್ಜಿಗೆ.
ಹ್ಞೂ ಘಟ ಹಾಕಕ್ಕಿನ್ನ ಮೊದಲು ನಮ್ಮ ಮನೆ ದೇವ್ರಿಗೆ ಹೋಗಿ ಬರ್ತೀವಿ ರೀ ನಾವು, ಹೊಸಪೇಟೆ ಮುನಿರಾಬಾದ್ ಹುಲಿಗೆಮ್ಮ.
ಹ್ಞೂ ಈ ವರ್ಷ ಫಸ್ಟ್ ಟೈಮ್ ನಾವು ಬಿಟ್ಟದ್ದು. ಇಷ್ಟು ವರ್ಷದ ಮೇಲೆ ನನ್ನ ಮದುವೆ ಆದಮೇಲೆ ನಾ ಬಿಟ್ಟಿದ್ದೆ ಇದು ಫಸ್ಟ್ ಟೈಮ್ ಬಟ. ಯಾಕಂದರೆ ನಿಮ್ಮ ಸ್ಕೂಲ್ ಸುಟ್ಟಿ ಇಲ್ಲತ್ತರಲ್ಲ.
ಹ್ಞೂ
ಹ್ಞೂ ಅದ್ರ ಸಲುವಾಗಿ ಬಟ.
ನಾವು ಮನ್ಯಾಗ ಒಬ್ಬರೇ ಹತ್ತೀವಲ್ರಿ, ಅದಕ್ಕೆ ನಮ್ಮ ಮಮ್ಮಿ ಬಿಟ್ಟು ಹೋಗಲ್ಲಾಗ್ಯಾರ ನಮಗೆ. ಇಲ್ಲಾಂದ್ರೆ ಯಾವಾಗ ಭೀ ಹೋಗ್ತೀವಿ.
ಏಪ್ರಿಲ್ದಾಗ ಹೋಗಿದ್ದೆವು.
ಇಲ್ಲಿ ತುಳಜಾಭವಾನಿ ಫೋಟೋ ಭೀ ಪೂಜೆ ಮಾಡ್ತಾರೆ ಮಮ್ಮಿ ಇಡ್ಲತ್ತಾರ ಇವಾಗ ಜಗ್ಲಿ ಮೇಲೆ. ನಾವು ಜಗ್ಲಿ ಅಂತ ಹೇಳ್ತೀವಿ ನೋಡ್ರಿ.
ಇವೆಲ್ಲ ನೀವು ಸಣ್ಣವ್ರದ್ದಾಗ ತೊಗೊಂಡು ನಾವು ಇವೆಲ್ಲ.
ಹ್ಞೂ
ಇದು ಹುಲಿಗೆ ಅಜ್ಜಿದು ಸಣ್ಣದು ಅಭಿಷೇಕ ಸಲಕ ಅಂತೇಳಿ ತೊಗೊಂಡಿವಿ ಬಟ ಇವು.
ಹ್ಞೂ
ದೊಡ್ಡ ದೊಡ್ಡ ಅಂದ್ರೆ ಬಕ್ಕುಳು ಇದಾಗ್ತವಲ್ಲ, ಅದಕ್ಕಂತ ಅಭಿಷೇಕ ಸಲಕಂತ ಸಣ್ಣ ತೊಗೊಂಡಿನಿ ಬಟ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಇದು ನೋಡು ಬಟ, ಇದನ್ನು ನೀವು ಸಣ್ಣವ್ರದ್ದಾಗೆ ತೊಗೊಂಡು ಬಟ.
ಅದು ಫೋಟೋಲ.
ಹ್ಞೂ ಇದು ಗಾಣಗಾಪುರ ಬಟ ದತ್ತಾತ್ರಿ ದತ್ತಾತ್ರಿ ಇವನು ನೀವೆಲ್ಲ ಸಣ್ಣವ್ರದ್ದಾಗಿನೂ ಬಟ ಇವೆಲ್ಲ ಗಾಣಗಾಪುರ ದತ್ತಾತ್ರಿ ನೋಡು ಬಟ ಇದು.
ಹ್ಞೂ ಸೌದತ್ತಿ ಎಲ್ಲ. ಇದು ಗಾಣಗಾಪುರ ದತ್ತಾತ್ರೇಯ ಸ್ವಾಮಿ ಇರ ನೋಡ್ರಿ ಇವರು.
ದತ್ತಾತ್ರಿ. ಹ್ಞೂ ಇಲ್ಲಿ ಓದೋದು ಭಾರಿ ಬಿಟ, ನಮ್ಮೆಲ್ಲ ಇದ್ದದೆಲ್ಲ ಇದು ಹೋಗ್ತದ ನೋಡು.
ಹ್ಞೂ
ಅಂದ್ರೆ ಯಾರ್ಯಾರಿಗೆ ದೆವ್ವ ದೆವ್ವ ಇದಾಗಿರ್ತಲ್ಲ ಬಿಡ್ಸ್ಕೊಲಕ ಹೋಗ್ತಾರ ಎಲ್ಲರೂ.
ಹ್ಞೂ ದೆವ್ವ ಇಲ್ಲಿ. ಹ್ಞೂ ಆಯಿತು, ಮನೇದು ಏನೇ ಪೀಡ ಪಿಸಸಿ ಏನೇ ಇರಲಿ.
ಹ್ಞೂ
ಹ್ಞೂ ಇದು ನಾಗ ಎಲ್ಲಮ್ಮ ಬೆಟ್ಟ, ಚಿತ್ತಾಪುರ ನಾಗ ಎಲ್ಲಮ್ಮ. ನಮ್ಮದು ಮದ್ವೆ ಇಲ್ಲೇ ಆಗ್ಯದ ನೋಡ್ಬಿಟ್ಟ, ಚಿತ್ತಾಪುರ ನಾಗ ಎಲ್ಲಮ್ಮನ ಗುಡಿ ಒಳಗೆ.
ಹ್ಞೂ ಇದು ನಾಗವ್ವ ಎಲ್ಲಮ್ಮದ ಗುಡಿ ಅದ ಇದು.
ಹ್ಞೂ ಚಿತ್ತಾಪುರ್.
ದೇವ್ರ ಅದ ನೋಡ್ರಿ, ಚಿತ್ತಾಪುರದಾಗ ಅದ ಇದು.
ಹಾಂ ಅಕ್ಷತ ಅಲ್ಲೇ ಬಿದ್ದಾವ ನೋಡು ನನಗೆ.
ನಾವು ಒಮ್ಮಿಂದ ಅಲ್ಲೇ ಮದುವೆ ಆಗ್ಯದ. ಹ್ಞೂ
ಹ್ಞೂ ಕ್ಯಾ ತಾಯಿ ಮೇಲೆ ಬಿದ್ದಾವ ನೋಡ್ಬಿಟ್ಟ, ಭಾಳ ನಡೆಸ್ಕೊಟ್ಟಾಳ ಬಟ ನನಗೆ ಭಾರಿ.
ಹ್ಞೂ ಹ್ಞೂ
ನಾ ಬೇಡದ್ ಕೊಟ್ಟವಳು ಬಟ ನನಗೆ ಎಲ್ಲ.
ಹ್ಞೂ
ಅಷ್ಟು ಭಕ್ತಿ ಅದ ಬಟ ಆಕಿನ ಬಲ್ಲಿ. ಶಕ್ತಿನೂ ಹಂಗೆ ಅದ, ಭಕ್ತಿನೂ ಹಂಗೆ ಅದ. ನಾವು ಏನು ಬೇಡ್ತೀವಿ ಅದು ಪೂರಾ.
ಕೊಡ್ತಾರಲ್ಲ.
ನನಗೆ ನಾ ಏನು ಬೇಡದೆ ಕೊಟ್ಟಾಳ ಬಟ ತಾಯಿ.
ಹ್ಞೂ
ಭಾರಿ ಆಗ್ಯದ ಬಟ. ಆಕಿಗೆ ಬಂದ ಮೇಲೆ ನಮ್ಮ ಮನೆ ಮನಾರ ಏರ್ಕೋತಾನೆ ಹೋಗ್ಯದ ಬಟ.
ಹ್ಞೂ
ಹ್ಞೂ ಅಷ್ಟು ಚಂದ ಇದಾಗ್ಯದ ನೋಡಿ. ಇದು ಬಟ ಯಮ್ನೂರಪ್ಪ ಬಟ, ನಮ್ಮದು ಹುಬ್ಳಿ ಯಮ್ನೂರಪ್ಪ.
ಹ್ಞೂ ಹುಬ್ಳಿ ಎಮ್ನೂರು ನೋಡ್ರಿ.
ಹ್ಞೂ ಹುಬ್ಳಿ ಯಮನೂರು ನಮ್ಮ ಮನೆ ದೇವ್ರ ಮೇನ್ ಇದೆ ಬಟ.
ಇದು ಮಿನ್ ನಮ್ಮ ಮನೆ ದೇವ್ರೆ. ಹ್ಞೂ
ಇದೊಂದು ಹುಲಿಗೆಂಬೆ, ಹ್ಞೂ ಒಂದು ಹೆಣ್ಣು ದೇವರು, ಒಂದು ಗಂಡು ದೇವರು.
ಹ್ಞೂ ಸೊ ನಮ್ಮ ಮನೆ ದೇವರು ಇಬ್ಬರು ಅದಾರ ನೋಡ್ರಿ.
ಹ್ಞೂ ಇದು ನಾವು ನೀ ಎಷ್ಟು ಕಾಲೇಜ್ ಡಿಗ್ರಿ ಇದ್ದೆ ಅನ್ಬಿಟ್ಟ ಅಕ್ಕ ಅಕ್ಕ ಡಿಗ್ರಿ ನೀ ಡಿಗ್ರಿ ಇದ್ದೇನು ಬಟ.
ಹ್ಞೂ ಅದು
ನಾ ಪಪ್ಪನ ಪಪ್ಪನ ಸಲಕ್ ಡ್ಯೂಟಿ ಸಲಕ್ ಬೇಡ್ಕೊಂಡಿದ್ದೆ ಬಟ ನಾ.
ಹ್ಞೂ
ಪಪ್ಪನ ನೌಕರಿ ಸಲಕ್ ಬೇಡ್ಕೊಂಡ್ರೆ ಪಪ್ಪಂದು ನೌಕರಿ ಐತ್ ಬಟ. ಅವಾಗ ಅಪಾರ್ಟ್ಮೆಂಟ್ ಇದು ಪರ್ಮನೆಂಟ್ ಇದ್ದಿದ್ದಿಲ್ಲ ಅವಾಗ, ಟೆಂಪ್ರರಿನೇ ಇದ್ದಿರು ಪಪ್ಪ.
ಹ್ಞೂ ಹ್ಞೂ
ಟೆಂಪ್ರರಿ ಇದ್ದಿರು. ನನ್ನ ಗಂಡಗೂ ನೌಕರಿ ಪರ್ಮನೆಂಟ್ ನೌಕರಿ ಅಲ್ಲಿ ನಿನಗೆ ಅವ್ರು ಎಷ್ಟು ವೇಟ್ ಇರಲ್ಲ ಅಷ್ಟು ವೇಟ್ ಸಕ್ಕರೆ ಏರಿಸ್ತೀನಿ, ಬೆಳ್ಳಿ ಕುದುರೆ ಏರಿಸ್ತೀನಿ ಅಂತ ಹೇಳಿ ಬೇಡ್ಕೊಂಡಿದ್ದೆ ನೋಡ್ಬಟ.
ಹ್ಞೂ
ಅದು ನನ್ನ ಕೆಲಸ ಆದ್ಮೇಲೆ ನಾ ಮಾಡಿ ನೋಡ್ಬಿಟ್ಟ ಅಲ್ಲಿ.
ಹೌದಲ್ಲ.
ಹ್ಞೂ
ಹ್ಞೂ
ನಾ ಪಿ ಯು ಸಿ ಇದ್ದೆ ಅವಾಗ.
ಇಲ್ಲಿ ಮಾಡಿ ಹಾಂ ತಂಗಿ ಅವಾಗ ಪಿ ಯು ಸಿ ಇದ್ರೆ ನೋಡ್ಬಟ. ಆ ಟೈಮಿಗೆ ಮಾಡಿ ನೋಡ್ಬಟ. ಎರಡು ಕುರಿ ಕೊಯ್ದು ನಾ ದೀಡ್ ನಮಸ್ಕಾರ ಹಾಕಿನಪ್ಪ ಪೂರ ಗುಡಿಲಿ ಸುತ್ತ.
ಹ್ಞೂ ದೇವ್ರು ಮಾಡಿದ್ದೇವಲ್ಲ ನಾವು.
ಹಾಂ ದೇವ್ರು ಮಾಡಿದ್ದೇವೆ ನೋಡ್ಬಟ ನಾವು ಅವಾಗ ಎಮ್ನೂರಪ್ಪ. ಇದು ದೀಪ ಹಚ್ಚಿಟ್ಟು ಮತ್ತು ನನ್ನದು ಹೇಳಿ.
ಇವಾಗ ಸದ್ಯಕ್ಕೆ ಇವಿಷ್ಟೆಲ್ಲ ಫೋಟೋಗಳನ್ನ ಒಮ್ಮೆ ಎಲ್ಲ ಪೂಜೆ ಮಾಡ್ಕೊಂಡಾರ ನೋಡ್ರಿ. ಎಷ್ಟು ಚಲೋ ಕಾಣತ್ತದ ನಮ್ಮ ಜಗ್ಲಿ. ಈಗ ಇನ್ನೊಂದು ಸ್ವಲ್ಪ ಸಣ್ಣ ಸಣ್ಣ ಫೋಟೋಗಳು ಅದಾವ ದೇವ್ರಿನೂ ಎಲ್ಲ, ಅದೊಂದು ಮಾಡ್ಕೊತಾರೆ ಇವಾಗ. ಹೂವು ಇಡ್ಲತ್ತಾರ ನಮ್ಮ ಮಮ್ಮಿ ಇವಾಗ. ನಾವು ಅಪ್ಪ ದಿನ ತೊಗೊಂಡು ಬರ್ತಾರ ನೋಡ್ರಿ ಹೂವು ದೇವ್ರಿಗೆ ಇಡ್ಲಸಗ್ಲಕ್ಕಂತ.
ಹೋಲ್ ಬಟ ಹೂವು ಎಲ್ಲ ನಡೆಯುತ್ತೆ ನಮ್ಮ ದೇವ್ರಿಗೆ ಪೂಜೆಗೆ ನಾವು ಹೂವು ಇದ್ದರೆ ಚಲೋ ಪಾಪ ಆಗೈತೆ ನಮ್ಗೆ ಐತೆ.
ಹ್ಞೂ ದಿನ ನಮ್ಮ ಮನ್ಯಾಗ ಫ್ರಿಜ್ದಾಗ ಹೂವು ಫಿಕ್ಸ್ ಇರ್ತಾವ ನೋಡ್ರಿ. ಮಮ್ಮಿ ಹೊರಗದು ರೋಸ್ ಒಂದು ಆಗಿತ್ತಲ್ಲೇ.
ಹ್ಞೂ ತೊಗೊಂಬ, ಕಟ್ ಮಾಡ್ಕೊಂಬರ್ಬೇಕು ನೋಡಿ.
ಕಟ್ಕೊ ನೋಡಿ, ಮತ್ತೆ ಒತ್ತ ಮುಣಗ್ತೀನಿ.
ಹ್ಞೂ ಈಗ ಒಂದು ಹೂವು ಆಗ್ಯದ ಏಜಲ್ಲಿ ಅಂತ ಮಮ್ಮಿ ಹೇಳತ್ತೀನಿ, ತೆಗ್ದು ದೇವ್ರಿಗೆ ಇಡು ದೇವ್ರಿಗೆ ಇಡು, ಇಲ್ಲ ಖರಾಬ್ ಆಗ್ತದಂತ.
ಏ ನಾನೇ ಮಳೆ
ಹ್ಞೂ ಸಣ್ಣ ಮಳೆ ಹೊಂಟದ ನೋಡ್ರಿ. ತೋರ್ಸಮ್ಮ ಹೂವು ಚಲೋ ಅದಲ್ಲ ಇನ್ನ. ಹ್ಞೂ ಎಲ್ಲ ನೋಡ್ರಿ, ನಾವು ಮಮ್ಮಿ ಪಪ್ಪ ಇವತ್ತು ಫುಲ್ ಎಲ್ಲ ಮನೆಯಿಂದೆಲ್ಲ ಕ್ಲೀನಿಂಗ್ ಮಾಡ್ಕೊಂಡ್ರೆ ಬಟ್ಟೆ ಅದೆಲ್ಲ ಒಗ್ದು ಹಾಕ್ಯಾರ. ಇಲ್ಲಿ ಪರ್ದಾಗಳೆಲ್ಲ ಹಾಕ್ಯಾರ.
ಹೆಚ್ಚು
ಸೊ ರೋಸ್ ನಮ್ಮ ಮಮ್ಮಿ ತುಳಜಾ ಭವಾನಿಗೆ ಇಟ್ಟಾರ ನೋಡ್ರಿ. ಸೊ ಅದೊಂದು ಸ್ವಲ್ಪ ಕುಂದ್ರಲ್ಲ, ಎದಕ್ಕಂದ್ರೆ ಫುಲ್ ಅದು ಫೋಟೋ ಅದಕ್ಕೆ ಹತ್ತಿಯಾಗಿರ್ತದಲ್ಲ, ಅದಕ್ಕಂತ ನಮ್ಮ ಮಮ್ಮಿ ಆ ಕಡ್ಡಿ ಅದು ಹೆಲ್ಪ್ ತೊಗೊಂಡ್ ಕೇಸಿಂದ ಇಡ್ತಾರೆ.
ಮತ್ತೆ ಏನು ಮಾಡ್ಬೇಕು ಬಿಟ್ಟ, ಅದು ಏನು ಜಗಲಿನೇ ಇಲ್ಲಲ್ಲ ಬಿಟ್ಟ. ಇಲ್ಲಿ ಕಿರೇ ಮನ್ಯಾಗ ಆದಷ್ಟು ಜಗಲಿ ಮಾಡಿಕೊಡಲ್ಲ ಬಿಟ್ಟ.
ಹ್ಞೂ ಹ್ಞೂ
ಹ್ಞೂ ನಾವು ಇದು ಮಾಡ್ಕೋಬೇಕಂದ್ರೆ ನಮ್ಗೆ ಮಾಡ್ಲಕ್ಕ ಕೊಡಲ್ಲ ಅವರು.
ಅದು ಭೀ ಅದ
ಹ್ಞೂ ಸ್ವಂತ ಮನೆ ಇದ್ರೆ ಹೆಂಗೆ ಬಂತು ಹಂಗೆ ಕಟ್ಕೋಬೋದು. ನಮ್ಗೆ ಸ್ವಂತ ಮನೆನೇ ಇಲ್ಲಲ್ರಿ.
ನೋಡ್ರಿ. ಚಲೋ ಪೂಜೆ ಮಾಡ್ಯಾರ ನಮ್ಮ ಮಮ್ಮಿ. ಅದ್ರ ಹೂವು ಇಟ್ರೆ ಅದು ಕಳಿ ಬೇರೆನೆ.
ಇವತ್ತು ನಾನೇ ಹಾರ ಹಾಕಿನಲ್ಲ ಒಂಥರ ಡಿಫ್ರೆಂಟ್
ಹೌದು, ಹಾರ ಹಾಕ್ತಿರು ಪಪ್ಪ ಇದ್ರಂದ್ರೆ ಹಾಕ್ತಿರು.
ಬಂದು ಅದ ಈಗ
ಹ್ಞೂ ಈಗ ಬಂದ್ಮೇಲೆ ನಮ್ಮ ಪಪ್ಪ ಹೇಳ್ತಾರ ನೋಡಿ ನಮ್ಮ ಮಮ್ಮಿಗೆ ಎದಕ್ಕೆ ಹಾಕಿಲ್ಲ ಹಾರ ಅಂತ ಕೇಸಿಂದ.
ನಾನೇ ಸ್ವಲ್ಪ ಡಿಫ್ರೆಂಟ್ ಇರ್ಬೇಕು.
ಸೊ ಎಲ್ಲ ದೇವ್ರಿಗೆ ಸಪ್ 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 ಹೂವು ಇಟ್ಲತ್ತಾರ ನಮ್ಮ ಮಮ್ಮಿ.
ಇದು ಒಂದು ಸೀಸರ್ ಓಸಲಕ್ಕೆ ಕಡೆಕೆ ಬಿಟ್ಟ ಇದು ಹೂವು ಕಟ್ ಮಾಡ್ಲಕ್ಕೆ
ಹ್ಞೂ ಅದು ಸೀಸರ್ ಅದು ಕೈಂಚಿ ಹೂವು ಸಲಕಂತ ಇಟ್ಟಿವಿ ನೋಡ್ರಿ ನಾವು, ಮತ್ತೆ ಏನು ಭೀ ಯೂಸ್ ಮಾಡಲ್ಲ ನಾವು ಅದಕ್ಕೆ. ಅದಕ್ಕೆ ಮತ್ತೆ ಏನು ಭೀ ಅದು ಇದು ಕಟ್ ಮಾಡೋ ಸಲಕಂತ ತೊಗೊಂಬಲ್ಲ.
ಹಾಲು ಅದು ಕಟ್ ಮಾಡಿ
ಹಾಂ, ಅದು ಹಾಲಿನ ಪ್ಯಾಕೆಟ್ ಅದೆಲ್ಲ ಕಿಚನ್ ಸಲಕಂತ ಬೇರೆನೇ ಸೀಸರ್ ಅದ. ಸೊ ಇದು ಜಗ್ಲಿ ಹತ್ರ ಹಿಂಗೆ ಇಲ್ಲ ಇಲ್ಲೇ ಕೆಳಗೆ ಇಟ್ಟಿರ್ತೀವಿ ಅದು. ಆಯ್ತು ನೋಡ್ರಿ, ನಾವು ಒಮ್ಮೆಲ್ಲ ಹೂವಲ್ಲೇ ಸಜಾಸ್ದ್ರ ಫೋಟೋಗಳು.
ಹೆಂಗೆ ಕಾಣತ್ತ ಕಮೆಂಟ್ ಮಾಡಿ ಹೇಳ್ರಿ.
ಹೆಂಗೆ ಕೇಳತ್ತದ ಕಮೆಂಟ್ ಅಂತ ಮಾಡಿ ಹೇಳ್ರಿ. ನಮ್ಮ ಮಮ್ಮಿ ಹೇಳತ್ತಾರ ಕಮೆಂಟ್ ಮಾಡ್ರಿ.
ಹಾಂ ಕಮೆಂಟ್ ಮಾಡಿರಿ ಹೇಳ್ರಿ ಹೆಂಗೆ ಮಾಡಿ ಪೂಜಾ, ನೀವು ಹೆಂಗೆ ಮಾಡ್ತೀರಿ.
ನಮ್ಮ ಮಮ್ಮಿ ಎಲ್ಲ ಅವು ಸಣ್ಣ ಸಣ್ಣ ಮೂರ್ತಿಗಳೆಲ್ಲ ಬುಟ್ಟಿದಾಗ ಹಾಕೊಂಡು ಇಡ್ಲತ್ತಾರ ನೋಡ್ರಿ. ಅದು ಪಿತಾಂಬರಿಲೇ ತೊಳಿತಾರ ನಮ್ಮ ಮಮ್ಮಿ ಎಲ್ಲ.
ಇದೆಲ್ಲ ಸಿಲ್ವರ್ದು ಅದಾವಲ್ಲ, ಸೊ ಅದಕ್ಕಂತ ನಮ್ಮ ಮಮ್ಮಿ ಪಿತಾಂಬರಿ ಯೂಸ್ ಮಾಡ್ತಾರೆ, ಇಲ್ಲಾಂದ್ರೆ ಕಪ್ಪಾತವು.
ಇದು ಸಿಲ್ವರ್ದ, ಇದು ಬೆಳ್ಳಿ.
ಹ್ಞೂ ಇದು ಬೆಳ್ಳಿತದ ನೋಡ್ರಿ. ಮನೆ ರೀಸೆಂಟ್ಲಿನೇ ತೊಗೊಂಡು, ವರಲಕ್ಷ್ಮಿ ವರಮಹಾಲಕ್ಷ್ಮಿ ಪೂಜೆ ಅದಲ್ಲ ಅವಾಗೆ ತೊಗೊಂಡಿದ್ದೆ.
ಅದು ಒಂದು ದೊಡ್ಡದ ಬಟ ಅಡ್ಡ ಇದು ಇಡೋದು, ಇದು ಒಂದು ಸಣ್ಣ.
ಹ್ಞೂ
ಅದು ಮೂರ್ತಿ ದೊಡ್ಡದ ಮೂರ್ತಿ.
ಇಲ್ಲೇ ಅದಲ್ಲ
ಅದು ಅಲ್ಲಪ್ಪ ಬೆಳ್ಳಿದು.
ಬೆಳ್ಳಿದು.
ಹ್ಞೂ ಅದು ಇನ್ನೂ ನಿಮ್ಮ ಸಣ್ಣವ್ರದಿರ್ ಬಟ ಅವಾಗ ತೊಂದ.
ಹ್ಞೂ
ಅದಕ್ಕೆ ಅಲ್ಲೇ ಎಷ್ಟು ಬಟ ಎರಡು ಸಾವಿರದ ಐದುನೂರ ತೊಂದು ನೋಡ್ರಿ ಬಟ. ಅದು ಹತ್ತು ತೊಲಿದ ಅವಾಗ.
ಹ್ಞೂ
ಈಗೂ ಹತ್ತು ತೊಲಿದು ಮನೆ ಚಿಕ್ಕಾಗ ತಂದೇವಲ್ಲ ಮತ್ತೆ ಹೋದ ತಿಂಗಳು ಎಷ್ಟು ಟೆನ್ ತೌಸಂಡ್ ಕೊಡ್ತಾರಲಿಲ್ಲ, ಹತ್ತು ಸಾವಿರ.
ಹ್ಞೂ ಹ್ಞೂ ಹೌದು, ಚಿಕ್ಕ ತೊಗೊಂಡು. ಹ್ಞೂ
ಇದು ಬೆಳ್ಳಿದು ಗಣಪ, ಗಣಪ ಬೆಳ್ಳಿದ ಅದ.
ಹ್ಞೂ ಸಿಲ್ವರಿಂದ ಅದ ನೋಡ್ರಿ ಇದು ಗಣಪತಿ ಫೋಟೋ.
ಹ್ಞೂ ಬೆಳ್ಳಿದು.
ಇಲ್ಲಿ ಬಂದು ನೋಡ್ರಿ ನಮ್ಮ ಬಾಸ್, ನನ್ನ ಫೇವ್ರೆಟ್ ಫೇವ್ರೆಟ್. ಇದು ಅಂಜನಾದ್ರಿ ಬೆಟ್ಟ ಹೋಗಿದ್ದೇವಲ್ಲ ಅವಾಗ ತೊಗೊಂಡಿವಿ ನೋಡ್ರಿ.
ಅಂಜನಾದ್ರಿ ಬೆಟ್ಟ ಏಪ್ರಿಲ್ನಾಗ
ಆಂಜನೇಯ ಹಳಗೇಡ್ಬೇಡಮ್ಮ ನೋಡ್ರಿ ಆಂಜನೇಯ ಸ್ವಾಮಿ.
ಏಪ್ರಿಲ್ದಾಗ ನಾವು ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿವಿ, ಹುಲಿಗೆಮ್ಮಗೂ ಹೋಗಿವಿ ಬಿಟ್ಟ.
ಫಸ್ಟ್ ಹುಲಿಗೆಮ್ಮ ಹೋಗಿವಿ, ಆಮೇಲೆ ಅಂಜನಾದ್ರಿ ಬೆಟ್ಟ ಹೋಗಿವಿ ಫುಲ್ ಎಲ್ಲ.
ಆಮೇಲೆ
ಮತ್ತು ಹಂಪಿ, ತುಂಗಭದ್ರಾ ಡ್ಯಾಮ್ ಎಲ್ಲ ಫುಲ್.
ಎಲ್ಲ ನೋಡ್ಕಿಸಿಂದ ಲಾಸ್ಟಿಗೆ ಏನು ಮಾಡಿದೆವು ಬಿಟ್ಟ, ಇದು ಯಮ್ನೂರ್ ಹುಲಿಗೆಮ್ಮಗೆ ಹೋದೆವು, ಸೌದತ್ತಿಗೆ ಹೋದೆವು.
ಹಾಂ, ಹುಬ್ ಹುಬ್ಳಿ ಯಮನೂರು. ಹಾಂ, ಲಾಸ್ಟ್ ಹುಬ್ಳಿ ಹೋದೆವಲ್ಲ.
ಸೌದತ್ತಿ ಮುಗಿಸ್ಕೊಂಡು ಹುಬ್ಳಿ. ಹಾಂ, ಹುಬ್ಳಿಲಿಂದ ಏನು ಮಾಡಿದೆವು, ಅಲ್ಲಿ ಇದ್ರಾಗ ನಾವು ಲಾರ್ಜ್ ತೊಗೊಂಡೇವಲ್ ಬಿಟ್ಟ.
ಹ್ಞೂ ಆಮೇಲೆ ಮತ್ತೆ ವಾಪಸ್ ನಮ್ಮ ಮನೆಗೆ ಬಂದೆವು.
ಹಿಂಗೆ ಶಂಕದಾಗಿ ಲಿಂಗ ಅದ ನೋಡ್ಬಿಟ್ಟ.
ಹ್ಞೂ ಇದು ನಾ ತಂದಿದ್ದೆ ನೋಡ್ರಿ, ಇದು ಶಂಕದಿಂದ ಲಿಂಗ ಅದ. ನಾ ಕೂಡಲ್ ಸಂಗಮ ಹೋಗಿದ್ದೆ ಪಿಕ್ನಿಕ್ ನನ್ನ ಸ್ಕೂಲ್ ಟೈಮಿಗೆ, ಅವಾಗ ತಂದಿದ್ದದು.
ಅಲ್ಲಿ ಇಟ್ಟ ಬಿಟ್ಟ.
ಚಲೋ ಅದಲ್ಲ, ಕ್ಯೂಟ್ ಅದ.
ಹ್ಞೂ
ಅದು ನೋಡ್ರಿ ಅಷ್ಟು ವರ್ಷಲಿಂದ ತಿನ್ನತನ ಅದು. ನಾ ಸ್ಕೂಲಿಗೆ ಪಿಕ್ನಿಕ್ ಹೋಗಿದ್ದೆ ಸೆವೆಂತ್ ಏಳನೇ ಇದ್ದೆ ನಾ ಅವಾಗ, ಅವಾಗೆ ತಂದಿದ್ದು ಅದು. ನಂದಿ
ನಂದೀಶ ಬಸವಣ್ಣಪ್ಪ
ಹ್ಞೂ ಜೋಡಿ ಕರೆ ಚಲೋ ಅವ. ಒಂದದ ನೋಡ್ರಿ ಲಿಂಗ, ಮತ್ತು ಅದು ಎದುರೇ ಹಿಂಗೆ ನಂದಿ ಕುಂತಿದದ. ಇದು ಎರಡು ಅಟ್ಯಾಚ್ ಅದ ಇದು. ಹ್ಞೂ ಇದು ಸಣ್ಣ ಲಿಂಗ ಅದ ನೋಡ್ರಿ ಇದು.
ಮೌನೇಶ್ವರ ರುದ್ದುಣಿ.
ಅಲ್ಲಿಂದ ಅದಲ್ಲ ಇದು. ಹ್ಞೂ
ಹಾಂ, ಮೌನೇಶ್ವರ ಬಲ್ಲಿ ಅದ ನೋಡ್ಬಿಟ್ಟ ಇದು.
ನೋಡ್ರಿ ಒಮ್ಮೆ ಪಿತಾಂಬರಿ ಹಚ್ಕೆಸಿಂದ ಅದೆಲ್ಲ ತೊಳಿಲತ್ತಾರ ನೋಡ್ರಿ ದೇವ್ರಿಂದ ಎಲ್ಲ ಮೂರ್ತಿ.
ಆಂಜನೇಯ
ಇದು ಎಷ್ಟು ಕ್ಯೂಟ್ ಅದ ನೋಡ್ರಿ ಇದು ಬುಟ್ಟಿ, ಇದು ನಂಗೆ ಭಾಳ ಇಷ್ಟ ಬಂದದ.
ಪೂಜೆ ಸಲುವಾಗಿ ಅದ ಬಿಡು.
ಹ್ಞೂ ಅದು ಪ್ಲೇಟ್ ಭೀ ತೊಳಿಬೇಕಮ್ಮ ಪಿತಾಂಬ್ರಲ್ಲಿ.
ಹ್ಞೂ
ಅದು ಯಾಕೆ ಮಮ್ಮಿ ಹೊರಗೆ ಇಡ್ಲತ್ತಿದಲ್ಲ ಲಕ್ಷ್ಮಿದು?
ನಾನೇ ಇಡ್ಲತ್ತೀನಿ ಬಿಟ್ಟ.
ಲಾಕರ್ದಾಗ ಅಲ್ಮಾರಿದಾಗ ಇಡಲಾಗಿತ್ತು.
ಅವೆಲ್ಲ ಸ ದೊಡ್ಡದು ಲಾಕರ್ನಾಗ ಅದಲ್ಲ ಬಿಟ್ಟ. ಇದು ಡೈಲಿ ಸೆಲೆಕಂತೆ ತೊಗೊಂಡಿನಿ ಬಿಟ್ಟ ಇದು.
ಹ್ಞೂ ಹ್ಞೂ ನೀವು ಬರೀ ಅದು ಪೂಜೆ ಯಾವಾಗ ಭೀ ಲಕ್ಷ್ಮಿ ಕೂಡಿಸ್ತೀವಲ್ಲ ನಾ ಅವಾಗ ಅದ್ರ ಸಲಕ ಅಷ್ಟೇ ತೊಗೊಂಡೇನು.
ಹ್ಞೂ ಅದು ದೊಡ್ಡದು ಬಿಟ್ಟ.
ಹ್ಞೂ
ಇದು ಏನು ಮಾಡೀನಿ, ಡೈಲಿ ಇಡೋ ಸಲಕಂತ ತೊಗೊಂಡಿನಿ ಬಿಟ್ಟ.
ಹ್ಞೂ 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 ಚಲೋ ಅದ ಸಣ್ಣ ಪ್ಲೇಟ್.
ನೋಡಿ ಎಷ್ಟು ನೀಟೈತಿ. ಇಲ್ಲ ಎಷ್ಟು ಚಮ್ಕಸ್ತ ನೋಡಂದೆ.
ಹ್ಞೂ ಮತ್ತೆಲ್ಲ ಚಲೋ ಅದ, ಕ್ಲೀನ್ ಮಾಡಿದ್ರೆ ಇದು ಆಗ್ತದ ಮನುಷ್ಯ.
ಈಗ ನಾವು ಸ್ವಚ್ಛ ಇದ್ದರೆ ಹೆಂಗೆ ಹಂಗೆ ಇರ್ತದೆ.
ನಮ್ಮ ಮಮ್ಮಿ ನೋಡ್ರಿ ಇದು ಬ್ರಷ್ಲಿಂತ ಕ್ಲೀನ್ ಮಾಡ್ತಾರೆ. ಆ್ಯಕ್ಚುಲಿ ಇವೆಲ್ಲ ಸಿಲ್ವರ್ಗಳೆಲ್ಲ ಹಿಂಗೆ ಕ್ಲೀನ್ ಮಾಡ್ಬೇಕ್ರಿ.
ಪಿತ್ತಂಬರಿ ಇಲ್ಲಿಂದೆಲ್ಲ ಪೇಸ್ಟ್ಲಿಂದ ಮಾಡ್ಬೇಕು.
ಹ್ಞೂ ಪೇಸ್ಟ್ಲಿಂತ ಮಾಡ್ತಾರ ಯಾವಾಗ ಭೀ. ಅದು ನಾವು ಲಕ್ಷ್ಮಿ ಕೂಡಿಸ್ತೀವಲ್ಲ, ಅದು ಮೂರ್ತಿ ನಾವು ಹಾಗೆ ಮಾಡ್ತೀವಿ ಪೇಸ್ಟ್ಲಿಂತ. ಇದು ಬ್ರಷ್, ಇದು ಬ್ರಷ್ ದೇವ್ರಿಗೆ ಇದ್ರ ಸಲಕಂತ ತೊಗೊಂಡಿವಿ ನಾವು, ಮತ್ತೇನು ಭೀ ಯೂಸ್ ಮಾಡಲ್ಲ.
ಪೇಸ್ಟ್ಲಿಂದ. ಹ್ಞೂ ಇದು ಕಡೆಗೆ ಇಡ್ತೀವಿ ನೋಡ್ಬಿಟ್ಟ, ಬೆಳ್ಳಿ ಸುಡ್ತದ ಬಟ.
ಹ್ಞೂ ಹೌದಲ್ಲ.
ಹ್ಞೂ ಅದಕ್ಕಂತೇಳಿ ಪಪ್ಪ ಆಲ್ರೆಡಿ ಈಗ ಮೂರ್ತಿ ಇದು ಮಾಡಿಟ್ಟ ನಾವು.
ಏನು ಮಾಡ್ಯಾರ
ಅದ್ರ ಡಿಸೈನ್ ದಿನ ತಿಕ್ಕರ್ಲಿಂದ ಡಿಸೈನ್ ಹೋತದ ಬಿಟ. ಗೆಜ್ಜೆ ತಿರುಗಿಸ್ಬಿಟ್ಟ ನಾವು ಏನು ಸುದ್ದಿ.
ತೋರ್ಸಿ, ಏನಾಗ್ಯದ? ಚಲೋನೇ ಅದಲ್ಲ.
ಇಲ್ಲಿ ನೋಡೋದು ಐತಿ, ಇಲ್ಲಿ ಕಡ್ದೊಂದು ಹುಚ್ಕೊಂಡ್ ಬಿದ್ದದಲ್ಲಿ, ಎಲ್ಲಿ ಹುಚ್ಕೊಂಡ್ ಬಿದ್ದದೇನು. ಈಗ ಅಲ್ಲಿ ಮತ್ತೆ ಒದರ್ಲಕ್ ನಿಂದಿರ್ತಾನೆ.
ಈಗೆಲ್ಲ ದೇವ್ರಿಗೆ ಪಿತಾಂಬರಿ ಅದು ಹಚ್ಚಿ ಎಲ್ಲ ಮಮ್ಮಿ ನಮ್ಮ ಮಮ್ಮಿ ತೊಳೆದು ಹಿಂಗೆ ಇಟ್ಟಾರ ನೋಡ್ರಿ ದೇವ್ರಿಗೆ. ಈಗ ನೆಕ್ಸ್ಟ್ ಕುಂಕುಮದೆಲ್ಲ ಹಚ್ಚಿ ಸೀದಾ ಜಗಲಿ ಮೇಲೆ ಇಡ್ತಾರೆ. ಈಗೆಲ್ಲ ಫೋಟೋ ಪೂಜೆ ಮಾಡ್ತಾರೆ.
ಹ್ಞೂ.
ಪೂಜೆ ಅದಲ್ಲ, ಈ ಥರ ಚರ್ಗಿ ಭೀ ಇಡ್ತೀವಿ ನೋಡ್ರಿ ನಾವು ಜಗಲಿ ಮೇಲೆ.
ಹ್ಞೂ
ಇದು ಲಕ್ಷ್ಮೀ ಪೂ ಇದು ಅದ,
ವಜ್ಜಿ ಅಲ್ಲದ ಬಟ್ ಟ್ಯಾಂಗ್ ಇದಲ್ಲತ್ತೇನ.
ಹೌದಲ್ಲ?
ಹ್ಞೂ
ಇದು ನೋಡ್ರಿ ಕಲರ್ ಹೆಂಗೆ ಚೇಂಜ್ ಆಗ್ತದೆ ಈಗ ಇದು ಪಿತಾಂಬ್ರಿಲಿಂದ ತೊಳೆದಾದ್ಮೇಲೆ. ಚಲೋದು ಪಿತಾಂಬ್ರಿಲಿಂತ ಎಲ್ಲದು ಚರ್ಗಿ ಚಲೋ ನೀಟಾಗಿ ತೊಳ್ಕೊಬೇಕು. ಕಲರ್ ಫುಲ್ ಶೈನ್ ಆತದ, ಚೇಂಜ್ ಆಗ್ತದ ಕಲರ್. ಸ್ವಲ್ಪ ಡಲ್ ಆಗಿರ್ತದಲ್ಲ ಅದ್ರ ಕಲರ್. ಈಗ ಅದು ಪಿತಾಂಬರಿ ಹಚ್ಚಿದ್ಮೇಲೆ ಆಮೇಲೆ ತೊಳೆದು ಚಲೋ ತೊಳೆದ್ಮೇಲೆ ನೋಡ್ರಿ ಕಲರ್ ಫುಲ್ ಶೈನಿ ಆಗಿರ್ತದೆ. ಅಲ್ಲಿ ನೋಡ್ರಿ ಚಲೋ ಅನ್ಸತ್ತದ. ಇವೇನೋ ಪಿತಾಂಬರಿ ಹಚ್ಚಿ ತೊಳೆದ ಮೇಲೆ ಚರ್ಗಿ ಅದು ಬೇರೆನೇ ಕಲರ್ ಪೂರ್ತಿ ಹಿಂಗೆ ಶೈನ್ ಆಗ್ತದೆ. ಹ್ಞೂ ಈಗ ಅದಕ್ಕೆ ಮತ್ತೆ ಪೂಜೆ ಮಾಡ್ತಾರೆ ಈಗ ನಾವೊಮ್ಮೆ.
ಇವೆಲ್ಲ ದೇವ್ರು ಇಡ್ತೀನಿ ಬಿಡ.
ಹ್ಞೂ ಫಸ್ಟ್ ಇವೆಲ್ಲ ಇಡ್ತಾರೆ ಈಗ ನಾವೊಮ್ಮೆ, ಇದು ಆದ್ಮೇಲೆ ಅದು ಇಡ್ತಾರೆ. ಈಗ ಸಣ್ಣ ಮೂರ್ತಿ ದೇವ್ರುಗಳಿಗೆಲ್ಲ ಇಡ್ಲತ್ತಾರ ನೋಡ್ರಿ ನಾವೊಮ್ಮೆ ಒಂದು ಒಂದು. ಸೊ ಇಲ್ಲಿದು ಬಳಿ ಮತ್ತು ನಿಂಬಿಕಾಯಿ ಎಲ್ಲಿ ಇಡ್ತಾರೆ ನೋಡ್ರಿ ನಮ್ಮ ಮನೆ ದೇವ್ರ ಹತ್ರ, ಹುಲಿಗೆಮ್ಮ ದೇವಿ ಫೋಟೋ ಹತ್ರ.
ನಿಂಬು ನಾಳೆ ಚೇಂಜ್ ಮಾಡ್ತೀವಿ ಬಿಟ್ಟ, ಇವತ್ತು ಮಾಡಲ್ಲ.
ಹ್ಞೂ
ಇವತ್ತು ಮಾಡಬಾರ್ದು, ಇವತ್ತು ಅಮಾಸಿದು.
ಹೌದಲ್ಲ.
ಹ್ಞೂ
ಲಕ್ಷ್ಮೀ ಚರ್ಗಿ ಭೀ ಮ್ಯಾಲ ಇಟ್ರು ನೋಡ್ರಿ ನಾವೊಮ್ಮೆ.
ಇಲ್ಲೇ ನಮ್ಮ ಮಾಯಿಗೆ ಮತ್ತು
ಗುಲಾಬ್ ಶಾಂತಿ.
ಗುಲಾಬ್ ಹೂವು, ಶಾಂತಿ ಹೂವು. ಇಲ್ಲಿ ಲಕ್ಷ್ಮೀದ ಬಳಿ ಮತ್ತು ಕೊಬ್ಬರಿ ಅದು ಇಟ್ಟಾರ ನೋಡ್ರಿ. ಸೊ ನಮ್ಮ ಮನೆ ದೇವ್ರು ನಮ್ಮ ಪೂಜೆ ಹೆಂಗೆ ಕಾಣತ್ತದ ಹೇಳ್ರಿ, ಕಮೆಂಟ್ ಮಾಡಿರಿ.
ಹ್ಞೂ, ಕಮೆಂಟ್ ಮಾಡಂತ ಲೈಕ್ನು ಮಾಡಂತ ಹೇಳ್ಬಿಟ್ಟ.
ಹ್ಞೂ
ಲೈಕೇ ಮಾಡಲ್ಲಾಗ್ಯಾರ ಜಾಸ್ತಿ. ವಿಡಿಯೋಗಳು ಇಷ್ಟು ಇದ್ರಲ್ಲೇ ಮಾಡ್ಲತ್ತೀವಿ.
ಹೌದ್ರಿ, ಸ್ವಲ್ಪ ಲೈಕ್ ಕಮೆಂಟ್ ಶೇರ್ ಮಾಡಿರಿ ವಿಡಿಯೋಸ್ ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮ್ಲೀಸ ಎಲ್ಲ.
ಹಾಂ, ಹ್ಞೂ, ಇಷ್ಟು ಇದ್ರಲ್ಲೇ ಮಾಡ್ಲತ್ತೀವಿ.
ಲೈಕ್ ಶೇರ್ ಅದು ಮಾಡಿರಿ.
ಹೆಂಗ್ಯದ ಬಿಟ್ಟ ಪೂಜೆ?
ಹ್ಞೂ, ಮಸ್ತ್ ಆಗ್ಯದ ನೋಡಮ್ಮ.
ಹಾಂ, ಚಂದಾಗ್ಯದ.
ಹ್ಞೂ,
ಯಾವಾಗಲೂ ಪಪ್ಪಾನೇ ಮಾಡ್ತಿರು, ಇವತ್ತು ಮಮ್ಮಿ ಮಾಡ.
ಇವತ್ತು ಮಮ್ಮಿ ಮಾಡ್ಯಾರ.
ಧೂಪ ಹಚ್ಚಿಲ್ರಿ.
ಆಯಿತು. ಸೊ ಎಲ್ಲ ಪೂಜೆ ಅದು ಮಾಡ್ಯಾರ ನೋಡ್ರಿ ನಮ್ಮ ಮಮ್ಮಿ. ಈಗ ದೀಪ ಹಚ್ತಾರ, ಅದು ಧೂಪ ಹಚ್ಲತ್ತಾರ. ಸೊ ಪೂಜೆ ಮಾಡಿದ್ಮೇಲೆ ಅದು ಧೂಪ ಹಚ್ತೀವಿ ನಾವು. ಏನಾರ ಅಮಾಸಿ ಹುಣ್ಣಿ ಇತ್ತು, ಹಾಂ, ಅವಾಗ ಅದು ಧೂಪ ಹಚ್ತೀವಿ ನೋಡ್ರಿ ನಾವು.
ಶುಕ್ರವಾರ, ಮಂಗಳವಾರ, ಬೇಸ್ತಾರು. ಯಾಕಂದ್ರೆ ಹಬ್ಬನ ಇದು ಮಾಡೋದಾಗಲ್ಲ ಬಿಟ್ಟ ಇವು ಧೂಪೆ ತಂದಿರ್ತೀವಿ ನಾವು.
ಸ್ವಲ್ಪ ಧೂಪ ಆದ್ಮೇಲೆ ಅಗರಬತ್ತಿ ಭೀ ಹಚ್ತೀವಿ ಮ್ಯಾಲೆರಡು, ಮತ್ತು ಕೆಳಗಲ್ಲಿ ಹೊರ ಬಾಗಿಲಿಗೆ ಒಂದು ಹಚ್ತೀವಿ.
ನೋಡ್ರಿ ಪೂಜೆ ಎಲ್ಲ ಮಾಡ್ಯಾರ ನಮ್ಮ ಮಮ್ಮಿ. ಇವಾಗ ಧೂಪು ಭೀ ಹಚ್ಚಿದ್ರು, ಎಲ್ಲ ಅಗರಬತ್ತಿ ಅದೆಲ್ಲ ಹಚ್ಚಿ ನೋಡ್ರಿ ಪೂಜೆ ಅದು ಮಾಡ್ಯಾರ. ಸೊ ಹಿಂಗೆ ಮಾಡ್ತೀವಿ ನೋಡ್ರಿ ನಮ್ಮ ಮನೇನ ಪೂಜೆ. ಇಷ್ಟೆಲ್ಲ ನಮ್ಮ ಮನ್ಯಾಗ ದೇವ್ರುಗಳದಾವ. ಪೂಜೆ ಎಲ್ಲ ಹೆಂಗಾಗ್ಯದಂತ ಕಮೆಂಟ್ ಮಾಡಿ ಹೇಳ್ರಿ. ಇದು ಇತ್ತು ನೋಡ್ರಿ ಇವತ್ತಿಂದ ಸಂಜೆ ವ್ಲಾಗ, ಅಮಾವಾಸ್ಯೆ ನಮ್ಮ ಮನೆ ದೇವ್ರಿನ ಪೂಜಾ. ಸೊ ಈ ಥರ ಮಾಡ್ತೀವಿ ನಾವು. ಹೆಂಗಾಗಿತ್ತಂತ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್.